ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. ಏನ ತಡ ಮಾಡೋದು ನಮ್ಮ ಮ್ಯಾಚ್ ಪ್ರಿವ್ಯೂ ಕಡೆ ಬಂದ್ರೆ ಏನಾಯ್ತಪ್ಪ ಅಂದ್ರೆ ಇವತ್ತೈದನೇ match India versus England third ODI. ಅಟ್ಟೇನ ದೊಡ್ಡ ಪುಡಂಗ ಒಂಥರ ಇವ್ರಿಗೆ ಇಂಪಾರ್ಟೆಂಟ್, ಇವ್ರು ಗೆದ್ರನ ದೊಡ್ಡ ಇದು ಆಗತ್ತೆ ಅನ್ನೋದೇನಿಲ್ಲ. ಇಬ್ಬರಿಗೆ ಬಂದ್ರೆ ಬಂತು, ಹೋದ್ರ ಹೋಯ್ತು ಅನ್ನೋ ಮ್ಯಾಚು. ಆದ್ರೆ ಅಟ್ಟೆ ಈಸಿಯಾಗಿ ತಗೊಳಕ್ ಆಗಂಗಿಲ್ಲ. ಎದಕ್ಕರೆ ಮುಂದೆ ಬರೋದು ನಮ್ಗೆ ಚಾಂಪಿಯನ್ಸ್ ಟ್ರೋಫಿ. ಚಾಂಪಿಯನ್ಸ್ ಟ್ರೋಫಿ ಇರೋದು ODI format ಒಳಗೈತಿ. ಅದಕ್ಕೆ ಈ ಮ್ಯಾಚ್ ಒಂಥರ ಇಂಪಾರ್ಟೆಂಟ್ ಅಂತ ಹೇಳ್ಬೇಕಂದ್ರೆ ಚಾಂಪಿಯನ್ಸ್ ಟ್ರೋಫಿಗೆ ಹೋಗ್ಲಕ್ಕ ಕಾನ್ಫಿಡೆನ್ಸ್ ಹೆಚ್ಚಾಕೈತಿ ಈ ಮ್ಯಾಚ್ ಗೆಲ್ಲುದಂತ. ಸೊ ಅದಕ್ಕೆ ನಮ್ಮ ರೋಹಿತ್ ಶರ್ಮಾ ಅವರ ಟೀಮ್ ಏನೈತಿ ಗೆಲ್ಲಕ ನೋಡ್ತಿರ್ತೈತಿ. ಆಲ್ಮೋಸ್ಟ್ ಎಂದೂ ಅವ್ರು ಸೋಲು ಬಗ್ಗೆ ಯೋಚನೆ ಮಾಡಲ್ಲ, ಬಿಟ್ಟು ಕೊಡೋ ಹಾಗೆ ಇಲ್ಲ ನಮ್ಮ ಟೀಮ್ ಇಂಡಿಯಾ. ಅದಕ್ಕೆ ಸೊ ಇವತ್ತಿನ ಮ್ಯಾಚ್ ಏನು ನಡೀತೈತಪ್ಪ, ಮೂರನೇ ODI ನಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂದಾಗ ನಡೀತೈತಿ. ಇದು ಇಂಡಿಯಾ ಟೀಮ್ನಾಗ ಒಬ್ಬರಿಗೆ ದೊಡ್ಡ ಅಂದ್ರೆ ಫುಲ್ ಫೇವ್ರೇಟ್ ಗ್ರೌಂಡ್ ಅಂತ ಹೇಳ್ಬೇಕು. ಅದು ಬೇರೆ ಯಾರು ಅಲ್ಲ, ನಮ್ಮ ಶುಭ್ಮನ್ ಗಿಲ್ ಅವರು. ಶುಭ್ಮನ್ ಗಿಲ್ ಅವ್ರಿಗೆ ಈ ಗ್ರೌಂಡ್ ಅಂತೂ ಅಗದಿ ಹೇಳಿ ಮಾಡ್ಸಂಗೈತಿ ಈ ಅಹಮದಾಬಾದ್ ಪಿಚ್. ಯಾಕಂದ್ರೆ ಅವ್ರ ಕೆರಿಯರ್ ಹೈಯೆಸ್ಟ್ ರನ್ ಬಂದಿದ್ದೆಲ್ಲ ಇದ ಪಿಚ್ನ, ಯಾವುದು ಅಹಮದಾಬಾದ್ ಪಿಚ್ನಾಗ ಬಂದವು. ಸೊ ನೋಡ್ಬೇಕ ಇವತ್ತಿನ ಮ್ಯಾಚ್ನ ಅವರು ಭಾರಿ ಆಡ್ತಾರಂತೆ. ಸೊ ಇವತ್ತಿನ ಮ್ಯಾಚಿಗೆ ಅದು ಅಂದ್ರ ಈ ಅಹಮದಾಬಾದ್ ಸ್ಟೇಡಿಯಂನ ಸ್ಟ್ಯಾಂಡ್ಸ್ ಸೊ ಈ ಒಂಥರ ನರೇಂದ್ರ ಮೋದಿ ಅಹಮದಾಬಾದ್ ಸ್ಟೇಡಿಯಂ ಅಂದ್ರೆ ಒಂಥರ ನಮ್ಮ ಇಂಡಿಯಾ ಫ್ಯಾನ್ಸ್ಗಂತೂ ಇಂಡಿಯಾ ಟೀಮ್ಗಂತೂ ಒಂಥರ ಬೇಡ, ನಮ್ಗೆ ಒಂಥರ ಇದು ಫೇವ್ರೇಟ್ ಗ್ರೌಂಡ್ ಅಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ನಾವು ವರ್ಲ್ಡ್ ಕಪ್ ಸೋತಿದ್ದ ಗ್ರೌಂಡ್ ಇದು, ಯಾರು ಇಷ್ಟಪಡ್ತಾರೆ ಗುರು ಈ ಸ್ಟೇಡಿಯಂನ ಅಂದ್ರು ಮ್ಯಾಚ್ ಆಡ್ಲತ್ರ ಓಕೆ. ಈ ಸ್ಟೇಡಿಯಂದಾಗ ಟೋಟಲ್ 18 ODI match ನಡೆದವು. 18 ODI ಮ್ಯಾಚ್ನಾಗ ಟೋಟಲ್ ಸೆಕೆಂಡ್ ಬ್ಯಾಟಿಂಗ್ ಮಾಡಿದವ್ರಿಗೆ ಫುಲ್ ಅಂದ್ರೆ ಫುಲ್ ಅಡ್ವಾಂಟೇಜ್ ಐತಿ. 61% ಐತಿ ಇಲ್ಲಿ ಗೆದ್ದವ್ರದ್ದು. ಅದು ಫಸ್ಟ್ ಸೆಕೆಂಡ್ ಬ್ಯಾಟಿಂಗ್ ಮಾಡಿ ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರದ್ದು ಐತಿ ಓನ್ಲಿ 39%. ಅಟ್ ಹೆಲ್ಪ್ ಇಲ್ಲ. ಫಸ್ಟ್ ಸೆಕೆಂಡ್ ಬ್ಯಾಟಿಂಗ್ ಮಾಡಿದವ್ರಿಗೆ ಫುಲ್ ಹೆಲ್ಪ್ ಐತಿ. ಮತ್ತು ಈ ಪಿಚ್ನ ಅವರೇಜ್ ಇನ್ನಿಂಗ್ಸ್ ಸ್ಕೋರ್ ಬಂದ್ರೆ 249 ಐತಿ. ಮತ್ತು ಸೆಕೆಂಡ್ ಇನ್ನಿಂಗ್ಸ್ ಆವರೇಜ್ ಸ್ಕೋರ್ ಏನೈತಿ 223 ಐತಿ. ಅಟ್ಟೇನು ಹೆವಿ ಚೇಂಜಸ್ ಏನಿಲ್ಲ second innings first innings average ಸ್ಕೋರ್ನಾಗ ಏನೈತಿ. ಸೊ ಅಟ್ಟೇಟ್ ಐತಿ, ಒಂದು 20 ರನ್ ಅಟ್ಟ ಕಮ್ಮಿ ಐತಿ. ಸೊ ಈ ಗ್ರೌಂಡ್ನ ಹೈಯೆಸ್ಟ್ ರನ್ ಎಷ್ಟಂದ್ರೆ 365 ರನ್ ಹೊಡೆದಾರ ಈ ಗ್ರೌಂಡ್ನಾಗ. ಅದು ಸೌತ್ ಆಫ್ರಿಕಾ ಇಂಡಿಯಾ ODIದಾಗ ಮೋಸ್ಟ್ಲಿ ಅನ್ಸ್ಮಟ್ಟಿಗೆ 2022 ಆಗಿತ್ತು ಕಾಣಿಸ್ತೈತಿ, ಅದೇ ಇರ್ಬೇಕು. ಇದಕ್ಕೆ ಮೊನ್ನೆ ಮೊನ್ನೆ ಆಗಿತ್ತು ಸ್ಟೇಡಿಯಂ ಆಗೋದ ಒಂದು 2-3 ವರ್ಷದಿಂದ ಅದ ಅವಾಗ ಆಗೈತಿ. ಸೊ ODIದಾಗ ಇದ್ದು ಹೈಯೆಸ್ಟ್ ಸ್ಕೋರ್ ಆಗೈತಿ. ಮತ್ತು ಲೋಯೆಸ್ಟ್ ಸ್ಕೋರ 89 ಐತಿ, 85 ಐತಿ ಇಲ್ಲಿ ಈ ಗ್ರೌಂಡ್ನಾಗ. ಅದು ಮೋಸ್ಟ್ಲಿ ವರ್ಲ್ಡ್ ಕಪ್ನಾಗ ಇದ್ದಂಗೆ ಐತಿ, ವರ್ಲ್ಡ್ ಕಪ್ನಾಗ ಐತಿ. ಸೊ ನಮ್ಮ ಈ ಮೂರನೇ ODIಕ ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ನಾಗ ಒಂದು ಸ್ವಲ್ಪ ಚೇಂಜಸ್ ಆಗಬಹುದು. ಆ ಚೇಂಜಸ್ ಏನಂತಂದ್ರ, ಮೊದಲನೇ ಚೇಂಜಸ್ ಏನು ಆಗಬಹುದು ಅಂದ್ರ ಅಕ್ಷರ್ ಪಟೇಲು ಮತ್ತು ಜಡೇಜಾ ಇಬ್ರು ಆಡೋದು ಡೌಟ್ ಐತಿ. ಇಬ್ಬರೊಳಗ ವಾಷಿಂಗ್ಟನ್ ಸುಂದರ್ ಅವ್ರಿಗೆ ಒಂದ್ ಚಾನ್ಸ್ ಕೊಡೋ ಸಾಧ್ಯತೆ ಐತಿ. ಮತ್ ನೆಕ್ಸ್ಟ್ ಇನ್ನೊಂದ್ ಚೇಂಜಸ್ ಏನಂದ್ರ ಹರ್ಷಿತ್ ರಾಣಾ ಅವ್ರನ್ನ ತೆಗಿಸಿ ಅವ್ರ ಜಾಗಕ್ಕೆ ಆರ್ಷಿಪ್ ಸಿಂಗ್ ಅವ್ರನ್ನ ಆಡ್ಸೋ ಸಾಧ್ಯತೆ ಭಾಳ ಐತಿ. ಮತ್ತು ನೆಕ್ಸ್ಟ್ ವರುಣ್ ಚಕ್ರವರ್ತಿ ಅವ್ರ ಬದಲು ಕುಲ್ದೀಪ್ ಯಾದವ್ ಅವ್ರನ್ನ ಮತ್ತೆ ತಿರ್ಗಾ ಆಡ್ಸೋ ಸಾಧ್ಯತೆ ಐತಿ. ಸೊ ನಾ ನೋಡ್ತಾ ಇರೋ ಪ್ರಕಾರ ಈ ಟೀಮ್ನಾಗ ಮತ್ತೆ ಇನ್ನೊಂದು ಚೇಂಜಸ್ ಏನಂದ್ರ KL Rahul ಅವ್ರನ್ನ ತೆಗಿಸಿ ರಿಷಬ್ ಪಂತ್ ಅವ್ರನ್ನ ಹಾಕೋ ಸಾಧ್ಯತೆ ಐತಿ ಈ ಮ್ಯಾಚ್ನಾಗ. ಸೊ ನನ್ನ ಪ್ರಕಾರ ಈ ODI ಮೂರನೇ ODIದ 4 ಚೇಂಜಸ್ ಆಗ್ಬೋದು ಅಂತ ಅನಿಸ್ತೈತಿ. ಸೊ ಈ 4 ಚೇಂಜಸ್ ನಮ್ಮ ಟೀಮ್ ಇಂಡಿಯಾ ಹೆಂಗೆ ಕಾಣಿಸ್ತೈತೆ ಅಂತ ನೀವು ನೋಡ್ತಾ ಇರ್ಬೋದು. ಫಸ್ಟ್ ಏನೈತಿ, ಆ್ಯಸ್ it is Shubman Gill ಮತ್ತು ರೋಹಿತ್ ಶರ್ಮಾ ಓಪನಿಂಗ್ ಇದ್ದೇ ಇರ್ತಾರೋ. ಥರ್ಡ್ ನಂಬರ್ ನಮ್ಮ ವಿರಾಟ್ ಕೊಹ್ಲಿ ಇರ್ತಾರೋ. ಫೋರ್ತ್ ನಂಬರ್ ನಮ್ಮ ಶ್ರೇಯಸ್ ಅಯ್ಯರ್ ಅವ್ರು ಇದ್ದೇ ಇರ್ತಾರೋ. ಮತ್ತು ಫಿಫ್ತ್ ನಂಬರ್ ಏನೈತಿ ರಿಷಬ್ ಪಂತ್ ಅವ್ರು ಬರ್ತಾರೋ. ಮತ್ತು ಸಿಕ್ಸ್ತ್ ನಂಬರ್ ಏನೈತಿ ಹಾರ್ದಿಕ್ ಪಾಂಡ್ಯ ಅವ್ರು ಇರ್ತಾರೋ. ಸೆವೆಂತು ಅಕ್ಷರ್ ಪಟೇಲು ಆದ್ರೆ ಅವ್ರ ಮ್ಯಾಲೆ ಆಡಿಸ್ಲತ್ತಾರೋ. ನಾಸ್ ಮಾಡಿ ಇವ್ರನ್ನ ರವೀಂದ್ರ ಜಡೇಜಾ ಈ ಸಲ ಹೊರಗೆ ಹಂಗೆ ಕಾಣಿಸ್ತಾರೋ. ಅವ್ರ ಜಾಗ ಅಕ್ಷರ್ ಪಟೇಲ್ ಅವರು ಇದು ವಾಷಿಂಗ್ಟನ್ ಸುಂದರ್ ಬೋರ್ ಸಾಧ್ಯತೆ ಭಾಳ ಐತಿ. ಸೊ ಅವ್ರ ಜಾಗಕ್ಕೆ 6ನೇ ನಂಬರ್ ಏನೈತಿ ಹಾರ್ದಿಕ್ ಪಾಂಡ್ಯ, 7ನೇ ನಂಬರ್ ಅಕ್ಷರ್ ಪಟೇಲು, 8ನೇ ನಂಬರ್ ಏನೈತಿ ವಾಷಿಂಗ್ಟನ್ ಸುಂದರ್ ಬರ್ತಾರೋ. 9ನೇ ನಂಬರ್ ಏನೈತಿ ಇಲ್ಲಿ ಬಂದು ಕುಲ್ದೀಪ್ ಯಾದವ್ ಅವ್ರು ಮತ್ತೆ ತಿರ್ಗಾ ಆಡೋ ಸಾಧ್ಯತೆ ಐತಿ. ಮತ್ತು 10ನೇ ನಂಬರ್ ಏನೈತಿ ಶಮಿ ಅವ್ರು ಆಡತ್ತಾರೋ, ಅವ್ರನ್ನ ಬದಲಾಯಿಸಂಗಿಲ್ಲ. ಮತ್ತು 11ನೇ ನಂಬರ್ ಏನೈತಿ ಆರ್ಷಿಪ್ ಸಿಂಗ್ ಅವ್ರು ಆಡೋ ಸಾಧ್ಯತೆ ಐತಿ. ಸೊ ಇದಾಗಿತ್ತು ಇಂಡಿಯಾ ಟೀಮ್ನ ಪ್ಲೇಯಿಂಗ್ 11 4 ಚೇಂಜಸ್ ಹಾಕೋ ನಾಳೆ. ಮತ್ತೆ ನಾ ಇಂಗ್ಲೆಂಡ್ ಪ್ಲೇಯಿಂಗ್ 11 ಕಡೆ ಬಂದ್ರೆ ಏನೈತಿ same as it is playing 11, ಯಾವ ಬದಲಾವಣೆ ಕಾಣಿಸಂಗಿಲ್ಲ. ಬಾ ಅಂದ್ರೆ ಒಂದು ಅವ್ರು ರೆಹಾನ್ ಅಹಮದ್ ಅವ್ರು ಇವ್ರದವರು ಮತ್ತು ಟಾಮ್ ಬ್ಯಾಂಟನ್ ಅಂತ ಬಂದಾರು ವಿಕೆಟ್ ಕೀಪರ್ ಅವರು, ಅವ್ರಿಗೆ ಅಷ್ಟು ಪಕ್ಕ ಚಾನ್ಸ್ ಸಿಗೋ ಸಾಧ್ಯತೆ ಇಲ್ಲ. ಸೊ ಇದು ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಇಂಗ್ಲೆಂಡ್ ದೊಡ್ಡ ಪಕ್ಕ ಏನು ಚೇಂಜ್ ಆಗಿಲ್ಲ. ಸೊ ಇವತ್ತಿನ ಮ್ಯಾಚ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ಮ್ಯಾಚ್ ಇಂಡಿಯಾ ಗೆಲ್ತೈತೆ ಅಂತ ಹೇಳಿ ಈ ಸಲ ಮತ್ತೆ ಇವತ್ತು ಇಂಡಿಯಾ ಗೆಲ್ತೈತೆ ಅಂತ ಹೇಳ್ತೀನಿ. ನೋಡು ಇವತ್ತಿನ ಮ್ಯಾಚ್ ನಮ್ಮ ಇಂಡಿಯಾದವ್ರು ಗೆಲ್ತಾ ಇರ್ತೀವಿ. ಈಗ ಫುಲ್ ಇಂಡಿಯಾದವ್ರು ಗೆದ್ರೆ ರಿವ್ಯೂದ ಫುಲ್ ಅಂದ್ರೆ ನಾ ಇವತ್ತು ನಾಳೆ ಮ್ಯಾಚ್ ನೋಡೋಕೆ ಆಗಲ್ಲ, ಎದಕ್ಕರೆ ನಮಗೆ ಎಕ್ಸಾಮ್ ಬೇರೆ ಅದಾವು. ಸೊ ನೀವೆಲ್ಲ ನೋಡ್ರಿ ಮ್ಯಾಚ ಬಂದು ನಾವು 5ಕ್ಕೆ ಸೇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಂಗೆ ವಿಡಿಯೋ ಒಂದು ಕಾಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.